ಇಡಗುಂಜಿಯಲ್ಲಿ ನೆಲೆಸಿ ಜಯ ಪಡೆದ ಸ್ವಾಮಿ, ಸುಪ್ರಭಾತವು ನಿನಗೆ ಶ್ರೀ ಮಹಿಮ ಸರ್ವೇಶ್ವರ. ಸುಪ್ರಭಾತವು ನಿನಗೆ ಶ್ರೀ ಮಹಿಮ ಸರ್ವೇಶ್ವರ. ಸುಪ್ರಭಾತವು ನಿನಗೆ ಶ್ರೀ ಮಹಿಮ ವಿಘ್ನೇಶ್ವರ. ವಿಘ್ನೇಶ ನಿನ್ನೊಲುಮೆ ಬಡವರಿಗೆ ಕಾದಿರಲಿ ಕೈ ಮುಗಿದು ನಾ ಬೇಡುವೆ. ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ, ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ. ವಿಘ್ನೇಶ ನಿನ್ನೊಲುಮೆ ಬಡವರಿಗೆ ಕಾದಿರಲಿ ಕೈ ಮುಗಿದು ನಾ ಬೇಡುವೆ. ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ, ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ. ಇಡಗುಂಜಿ ಕ್ಷೇತ್ರದಲ್ಲಿ ನಿನ್ನ ಮೂರ್ತಿ, ಬಡಗು ತೆಂಕುಗಳಲ್ಲಿ ನಿನ್ನ ಕೀರ್ತಿ. ಇಡಗುಂಜಿ ಕ್ಷೇತ್ರದಲ್ಲಿ ನಿನ್ನ ಮೂರ್ತಿ, ಬಡಗು ತೆಂಕುಗಳಲ್ಲಿ ನಿನ್ನ ಕೀರ್ತಿ. ಕಣ್ಣಿರಲಿ ಕಿವಿಯಿರಲಿ ಪಂಚಕರ್ಣಗಳಿರಲಿ ನಿನ್ನನೇ ಕೊಂಡಾಡುವೆ. ವಿಘ್ನೇಶ ನಿನ್ನನೇ ಕೊಂಡಾಡುವೆ. ವಿಘ್ನೇಶ ನಿನ್ನೊಲುಮೆ ಬಡವರಿಗೆ ಕಾದಿರಲಿ ಕೈ ಮುಗಿದು ನಾ ಬೇಡುವೆ. ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ, ಕರುಣಾಳು ಕಣ್ಮಣಿಯೇ ಕೈ ಮುಗಿಯುವೆ. ಕರುಣಾಳು ಕಣ್ಮಣಿಯೇ ಕೈಯ ಮುಗಿಯುವೆ.
ವಿಘ್ನ ವಿನಾಶಕ ತಂದೆ ಶ್ರೀ ಗಜಾನನ, ಶ್ರೀ ಲಕ್ಷ್ಮೀನಾರಾಯಣ, ಶ್ರೀ ದುರ್ಗೆಯರೇ, ನಮ್ಮ ಸಂಸಾರದ ನೌಕೆ ಎಂದೆಂದೂ ಸುಖ ಸಾಗರದಲ್ಲಿ ತೇಲುತ್ತಿರಲಿ. ನಮ್ಮ ಬದುಕಿನಲ್ಲಿ ವಿಘ್ನಗಳು ಬಾರದಿರಲಿ. ಆಶೀರ್ವದಿಸಿ.
ತಥಾಸ್ತು.
ನ್ಯಾಯಾಧೀಶರು ಈಗ ಬಂದಿರೇನು? ಬನ್ನಿ ಸ್ವಾಮಿ, ಬನ್ನಿ.
ಹೀಗೆ ತಮಗೆ ತೃಷೆ ಹಾರಿಸೋದಕ್ಕೇನಾದ್ರೂ?
ಏನು ಬೇಡ ಸದ್ಯ, ಏನು ಬೇಡ.
ಸ್ವಾಮಿ ಬನ್ನಿ ಹೀಗೆ. ಏನು ನೋಡಿ ಸ್ವಾಮಿ, ಇಂದು ನಮ್ಮ ಬದುಕಿನಲ್ಲಿ ಅತ್ಯಂತ ಸಂತೋಷದ ದಿನ, ಎಂದೆಂದೂ ನೆನಪಿಡಬೇಕಾದಂತಹ ದಿನ. ಈ ಒಂದು ಸಂತೋಷದ ದಿನವನ್ನ ಏನು ಅಂತ ತಾವು ಊಹಿಸಿ ಹೇಳ್ತೀರೇನು?
ಆ ದಿನವನ್ನು ಮರೆಯಲಿಕ್ಕೆ ಆಗ್ತದೇನೆ? ಇವತ್ತು ಫೆಬ್ರವರಿ 24.
ಹೌದು ಸ್ವಾಮಿ.
ಓಹೋ, ನಮ್ಮಿಬ್ಬರ ಮದುವೆಯಾಗಿ ಇಂದಿಗೆ 5 ವರ್ಷಗಳಾದವು.
ಹೌದು ಸ್ವಾಮಿ,
ಇದಕ್ಕೆ ಏನು ಬೇಕು? ಕೋರ್ಟಿನಿಂದ ಬಂದ ನಂತರ ಹಣ್ಣು ಕಾಯಿ ಹೂವು ಎಲ್ಲ ತನ್ನಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ದು ಹೌದು ತಾನೇ?
ಹೌದು ಸ್ವಾಮಿ. ಅಂದ ಹಾಗೆ ತಮ್ಮ ಕೈಯಲ್ಲಿ ಹಣ್ಣು ಕಾಯಿ ಕಾಣ್ತಾ ಇಲ್ವಲ್ಲ, ಮರೆತು ಬಂದಿರೇನು?
ಇಲ್ಲ, ನಮ್ಮ ಕೋರ್ಟಿನ ಜವಾನನಾಗಿದ್ದ ರಾಮು ಹತ್ರ ಹೇಳಿ ಕಳಿಸಿದ್ದೇನೆ, ಇಷ್ಟರಲ್ಲಿ ಬರಬಹುದು.
ಹೌದಾ
ಅಂದ ಹಾಗೆ
ಸ್ವಾಮಿ? ಏನ್ರಿ, ಏನ್ ಹುಡುಕ್ತಾ ಇದ್ದೀರಿ?
ಅಲ್ಲ, ನಮ್ಮಿಬ್ಬರ ಮುದ್ದಿನ ಕುವರ ಗೌತಮ ಎಲ್ಲಿದ್ದಾನೆ?
ಓಹೋ, ಅವನು ಈಗ ತಾನೇ ಹಾಲು ಕುಡಿದು ತೊಟ್ಟಿಲಲ್ಲಿ ಮಲಗಿದ್ದಾನೆ.
ಮಲಗಿದ್ದಾನೆಯೇ?
ಹೌದ್ರಿ.
ಮಲಗಲಿ ಮಲಗಲಿ ಪಾಪ. ನರ್ಮದಾ, ಬಾ ಇಲ್ಲಿ, ಬಾರೆ ಇಲ್ಲಿ.
ಹಾ ಸ್ವಾಮಿ. ಯಾಕ್ರಿ? ಏನ್ರಿ ನನ್ ಕೆಲಸ ಇದೆ ಒಳಗಡೆ?
ಏನು ನಾಟಕ ಪಡ್ತಾ ಇದ್ದಿ? ನಾವೇನು ಹೊಸಬರ? ಬಾಯಿ, ನಾಟಕ ಮಾಡಬೇಡ ಬಾ. ನಿನ್ನಂತ ಸಂಸ್ಕಾರವಂತನಾದ ಹೆಂಡತಿ ಮತ್ತು ಮುತ್ತಿನಂತ ಮಗುವನ್ನು ಪಡೆದ ನಾನು ನಿಜವಾಗಿಯೂ ಭಾಗ್ಯಶಾಲಿ. ನರ್ಮದಾ ಬಂದು ಮದುವೆ ಸಂದರ್ಭದಲ್ಲಿ ಕಲ್ಯಾಣ ಮಂಟಪದಲ್ಲಿ ನೋಡಿದಂತ ಆ ನಿನ್ನ ಅಂದ ಚಂದ ಸೌಂದರ್ಯ ಈಗಲೂ ನಿನ್ನ ಮುಖದಲ್ಲಿ ಎದ್ದು ಕಾಣ್ತಾ ಇದೆ.
ಸ್ವಾಮಿ ಛೀ ಹೋಗ್ರಿ, ಹೊಗಳಿಕೆ ಜಾಸ್ತಿ ಆಗ್ತಾ ಇದೆ.
ಅದರಲ್ಲೂ ಒಂದು ಮಗುವಿನ ತಾಯಿ ಅಂತ ಹೇಳಿದ್ರೆ ಅಯ್ಯೋ, ಯಾರೂ ನಿನ್ನನ್ನು ನಂಬಲಿಕ್ಕಿಲ್ಲ.
ಏನ್ರಿ ಸ್ವಾಮಿ, ಅತಿ ಆಯ್ತು ನಿಮ್ಮ ಹೊಗಳಿಕೆ. ನ್ಯಾಯವೇ ದೇವರು, ಸತ್ಯವೇ ಉಸಿರು ಅಂತ ಜೀವನದುದ್ದಕ್ಕೂ ನ್ಯಾಯವಾದಿಗಳಾದಂತ ತಮ್ಮನ್ನ ಪತಿದೇವರನ್ನಾಗಿ ಪಡೆದ ನಾನೇ ಧನ್ಯರು. ನಿಜ ಹೇಳಬೇಕು ಅಂದ್ರೆ ಜನುಮ ಜನುಮಾಂತರಗಳಲ್ಲೂ ನೀವೇ ನನ್ನ ಪತಿದೇವರಾಗಿ ಬನ್ನಿ. ನಿಮ್ಮ ಸೇವೆ ಮಾಡುವಂತ ಭಾಗ್ಯ ಅನುಗಾಲವೂ ನನಗೆ ಸಿಗಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಳಿಗೆ ಸ್ಫೂರ್ತಿ.
ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ.
ಈ ಸೌಂದರ್ಯ ನಿನಗೆ ಗೊತ್ತಾ?
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ಸ್ವಾಮಿ, ಇಂದಿನ ಶುಭ ದಿನದಲ್ಲಿ ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ಯಾಕೋ ನಿಮ್ಮನ್ನ ಒಂದು ಕ್ಷಣನೂ ಬಿಟ್ಟಿರ್ಲಿಕ್ಕಾಗ್ತಿಲ್ಲ.
ಜಸ್ಟಿಸ್ ನಾಗೇಶ್ ರಾವ್ ನ್ಯಾಯ ಗದ್ದುಗೆಯ ಮೇಲೆ ಕುಳಿತು ನಮ್ಮಂತವರಿಗೆ ಶಿಕ್ಷೆ ಕೊಡುವುದು ಮಾತ್ರ ಗೊತ್ತು ಎಂದು ನಾನು ತಿಳಿದಿದ್ದೆ. ಆದರೆ ಲವ್ ಹೆಂಡತಿಯೊಂದಿಗೆ ಡುಯೆಟ್ ಹಾಡುವ ರಸಿಕನೆಂದು ಮಾತ್ರ ನಾನು ತಿಳಿದಿಲ್ಲ. ಎಲ್ಲ ಸೆಲೆಕ್ಟ್ ಮಾಡಿದ್ಯೋ ಸಜ್ಜ, ಪರವಾಗಿಲ್ಲ. ನಿನ್ನ ಹೆಂಡತಿ ಆಹಾ ರಸಪುರಿ ಬಹಳ ಸುಂದರವಾಗಿದ್ದಾಳೆ.
ಕಾಮರಾಜ್, ನೀನು ಕಾರಾಗೃಹದಿಂದ
ನೇರವಾಗಿ ನಿನ್ನ ಮನೆಗೆ ಬಂದಿರುವೆ. ಏನೋ ಜಸ್ಟಿಸ್, ಏನು ಈ ಕಾಮರಾಜನಿಗೆ ಮರಣದಂಡನ ಶಿಕ್ಷೆ ವಿಧಿಸಿರುವೆಯಾ? ನಿನ್ನ ಶಿಕ್ಷೆಗೆ ಗುರಿಯಾಗಲು ನಾನೇನು ಹೇಳಲ್ಲ.
ಕಾಮರಾಜ್, ನಿನ್ನ ಅತಿಯಾದ ಹಣದ ವ್ಯಾಮೋಹದಿಂದ ಅನ್ನ ಕೊಟ್ಟ ಒಡೆಯನನ್ನೇ ಕೊಂದು, ಅದರಲ್ಲೂ ಹೆಂಡತಿಯನ್ನು ಮಗಳನ್ನು ಕೊಂದ ನರ ಹಂತಕನಾದ ನಿನಗೆ ಮರಣದಂಡನೆ ಏನು, ಅದಕ್ಕಿಂತಲೂ ಕ್ರೂರವಾದ ಶಿಕ್ಷೆ ಇದ್ದರೆ ನಾನು ಅದನ್ನೇ ವಿಧಿಸುತ್ತಿದ್ದೆ. ಕಾಮರಾಜ್, ಕಾರಾಗೃಹದಿಂದ ತಪ್ಪಿಸಿ ನೇರವಾಗಿ ನನ್ನ ಮನೆಗೆ ಬಂದ ನಿನ್ನಂಥ ಕಟುಕನಿಗೆ ಪುನಃ ಕಾರಾಗೃಹವನ್ನು ಸೇರಿಸಲೇಬೇಕು. ನಿನ್ನನ್ನು ಆ ನೇಣು ಗಂಬಕ್ಕೆ ಏರಿಸಲೇಬೇಕು.
ಏನೋ ಜಸ್ಟಿಸ್, ಈ ಕಾಮರಾಜನಿಗೆ ಮರಣದಂಡನ ಶಿಕ್ಷೆ ವಿಧಿಸಿರುವೆಯಾ? ನೀನು ನನಗೆ ಮರಣದಂಡನೆ ವಿಧಿಸಿದ್ದೀರಾ, ಆದರೆ ಮಸಣಕ್ಕೆ ಸೇರಿಸ್ತೀನಿ.
ಕಾಮರಾಜ್, ಕಾಮರಾಜ್, ದಯವಿಟ್ಟು ನಮ್ಮವರಿಗೇನು ಮಾಡಬೇಡಪ್ಪ. ನಿನಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ನನ್ನ ಸೌಭಾಗ್ಯವನ್ನು ಕಾಪಾಡು. ನಿನಗೆ ಕೈ ಮುಗಿದು ಕೇಳ್ಕೊಳ್ತೇನಪ್ಪ, ಏನು ಮಾಡಬೇಡ, ನನ್ನವರಿಗೇನು ಮಾಡಬೇಡಪ್ಪ.
ಇದೇನು ನರ್ಮದ, ಆ ಕಟುಕನ ಗುಂಡಿಗೆ ನಾನು ಬಲಿಯಾದರೂ ಸರಿ, ಆದರೆ ನೀನು ಮಾತ್ರ ಆ ಕಟುಕನಲ್ಲಿ ಕರುಣೆಯನ್ನು ಕೇಳಬೇಡ.
ಆಹಾ, ಪರವಾಗಿಲ್ಲ. ಸತಿಗೆ ಪತಿಯ ಜೀವದ ಚಿಂತೆ, ಪತಿಗೆ ಸತಿಯ ಗೌರವದ ಚಿಂತೆ. ಏನೋ ಜಸ್ಟಿಸ್, ನನಗೆ ಇಂದಿನಿಂದ ನಿನ್ನ ನ್ಯಾಯದ ನ್ಯಾಯ ಇದು ಮುಗಿಯಿತು.
ಅಯ್ಯೋ ನರ್ಮದಾ, ಅಯ್ಯೋ ದೇವ್ರೇ, ನರ್ಮದಾ, ಏನು ಮಾಡಿಕೊಂಡೆ?
ಅಮ್ಮ, ಸ್ವಾಮಿ, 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 ಆ ಪಾಪಿ
ನನಗಾಗಿ ನಿನ್ನ ಪ್ರಾಣವನ್ನೇ ಬಲಿದಾನ ಮಾಡಿಕೊಂಡೆ.
ನನ್ನ ಮಗ ರಾಮನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ನರ್ಮದಾ, ನರ್ಮದಾ, ಏನು ಮಾಡಿಕೊಂಡೆ ನರ್ಮದಾ? ಯಾಕೆ ಚಾಂಡಾಲ, ಕೊನೆಗೆ ನನ್ನ ಹೆಂಡತಿಯನ್ನೇ ಕೊಲೆ ಮಾಡಿಬಿಟ್ಟಯ್ಯ. ನೀಚ, ಪರಮ ನೀಚ, ಥೂ, ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ.
ಹೌದು. ಜಡ್ಜ, ನನ್ನ ವಿಷಯದಲ್ಲಿ ಯಾರು ತಲೆ ಹಾಕ್ತಾರೆ ಅಂತವರಿಗೆಲ್ಲ ಯಮಪುರದ ದಾರಿ ಕಲಿಸಿದ ನಾನು ನಿನಗೂ ಯಮಪುರಕ್ಕೆ ಬಿಡ್ತೀನಿ.
ಏನು ಕಾಂಗ್ರೆಸ್, ನನ್ನ ತಾಯಿಯಾದಂತಹ ನರ್ಮದನ ಕೊಟ್ಟ ಮಾತ್ರಕ್ಕೆ ನೀನು ದೊಡ್ಡ ಹೀರೋ ಅಂತ ತಿಳ್ಕೊಬೇಡ. ನಮ್ಮ ಯಜಮಾನರನ್ನ ಕೊಲ್ಲಿಕ್ಕೆ ಬಂದಂತ ನಿನ್ನನ್ನ ಸುಮ್ಮನೆ ಬಿಡಲ್ಲ ನಾನು.
ನರ್ಮದಾ,
ಎಷ್ಟು ದಿವಸ ನಿನ್ನ ಅತ್ಯಾಸೆ ಇಲ್ಲಿ?
ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯ ನರ್ಮದಾ.
ಬಾರಕ್ಕೆ!
ಈ ಕುಟುಕನಿಂದ ನನ್ನ ಪ್ರಾಣವನ್ನೇ ಕಾಪಾಡಿದೆ. ಈ ನಿನ್ನ ಋಣವನ್ನು ಯಾವ ಕಾಲಕ್ಕೂ ಯಾವತ್ತೂ ಮರೆಯುವುದಿಲ್ಲ. ಸಮಯ ಸಂದರ್ಭ ಬಂದಾಗ ಯಾವುದಾದರಿಂದಲಾದರೂ ತೀರಿಸಿ ಈ ನಿನ್ನ ಋಣವನ್ನು ತೀರಿಸುತ್ತೇನೆ ರಾಮು. ನನ್ನ ನರ್ಮದ ಇನ್ನಿಲ್ಲ. ನನ್ನನ್ನು ನನ್ನ ಮಗನನ್ನು ತಪ್ಪಲೆಯನ್ನಾಗಿ ಮಾಡಿ ಹೊರಟು ಹೋದರು.
ನನ್ನ ನರ್ಮದ ತನ್ನ ಗಂಡನೇ ತನ್ನ ಮೊದಲನೇ ಮಗುವೆಂದು ನನ್ನನ್ನು ತೋರುತ್ತಿದ್ದಳು. ನಾನು ಸಹ ನನ್ನ ಹೆಂಡತಿಯ ನನ್ನ ಎರಡನೇ ತಾಯಿಯಂತೆ ಕಂಡವನು ನಾನು. ರಾಮು, ಅವಳಿಲ್ಲದೆ ನಾನು ಹೇಗೆ ಇರಲಿ, ಹೇಗೆ ಬಾಳಲಿ, ಆ ಮಗುವನ್ನು ಹೇಗೆ ಬೆಳೆಸಲಿ? ರಾಮು, ರಾಮು, ನನ್ನ ಮನೆಯ ನಂದಾದೀಪ ಆರಿ ಹೋಯಿತು, ನಂದಾದೀಪ ಆರಿ ಹೋಯಿತು ರಾಮು. ನರ್ಮದಾ, ನರ್ಮದಾ, ಏನು ಮಾಡಿಬಿಟ್ಟಿದ್ಯಾ
ಯಜಮಾನ್ರೇ,
ರಾಮು?
ಬನ್ನಿ. ನರ್ಮದ ತಾಯಿ ಎಲ್ಲಿಗೆ ಬರ್ತಾಳೆ ಯಜಮಾನ್ರೆ? ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಟು ನನ್ನನ್ನ ಅವರ ಮಗನಂತೆ ಕಾಣ್ತಾ ಇದ್ರು. ಏನ್ ಮಾಡೋದು, ವಿಧಿಯ ಹಣೆ ಬರವೇ ಅಷ್ಟು. ನೋಡಿ ಯಜಮಾನ್ರೆ, ಹೀಗೆ ನರ್ಮದನ್ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ಒಳಗೆ ನಿಮ್ಮ ಮಗು ಆಗ್ತಾ ಇದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಇದು ವಿಧಿಯಾಟ, ಇದು ಗೋಳಾಟ, ಬಡ ಮನುಜನ ಬಾಳಿನ ಜಂಜಾಟ. ಇದು ವಿಧಿಯಾಟ, ಇದು ಗೋಳಾಟ, ಇದು ವಿಧಿಯಾಟ ಗೋಳಾಟ, ಬಡ ಮನುಜನ ಬಾಳಿನ ಜಂಜಾಟ. ಕನಸಿನ ಗೋಪುರ ಕಟ್ಟುವರು, ಮನಸ್ಸಿನ ದುಗುಡ ಮರೆಯುವರು. ಕನಸಿನ ಗೋಪುರ ಕಟ್ಟುವರು, ಮನಸ್ಸಿನ ದುಗುಡ ಮರೆಯುವರು. ವಿಧಿ ತಾನಿರುವುದ ಎಲ್ಲರೂ ಮರೆತು, ವಿಧಿ ತಾನಿರುವುದ ಎಲ್ಲರೂ ಮರೆತು, ಕನಸಿನ ಹೊನಲಲ್ಲಿ ತೇಲುವರು. ಇದು ವಿಧಿಯಾಟ, ಇದು ಗೋಳಾಟ, ಇದು ವಿಧಿಯಾಟ ಗೋಳಾಟ, ಬಡ ಮನುಜನ ಬಾಳಿನ ಜಂಜಾಟ, ಬಡ ಮನುಜನ ಬಾಳಿನ ಜಂಜಾಟ, ಬಡ ಮನುಜನ ಬಾಳಿನ ಜಂಜಾಟ.